ಎಲ್ಲರಿಗೂ ನಮಸ್ತೆ. ನಿಮ್ಮ ಕೈಗಳಲ್ಲಿರುವಂತಹ ಹೀಲಿಂಗ್ ಪವರ್ ಅನ್ನು ತಿಳಿದುಕೊಳ್ಳಬೇಕೇ? ನಿಮ್ಮ ಶರೀರದಲ್ಲಿರುವ ಚಕ್ರಗಳನ್ನು ಸಮತೋಲನಗೊಳಿಸಿಕೊಳ್ಳಬೇಕೇ? ಆರೋಗ್ಯಪೂರ್ಣ ಜೀವನ ನಿಮ್ಮದಾಗಿಸಿಕೊಳ್ಳಬೇಕೇ? ಎಲ್ಲ ಕ್ಷೇತ್ರಗಳಲ್ಲಿ ಜಯವನ್ನು ಸಾಧಿಸಬೇಕೇ? ಆಂತರಿಕ ಶಕ್ತಿಯನ್ನು ಜಾಗೃತಗೊಳಿಸಿಕೊಳ್ಳಬೇಕೇ? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ನೀವು ರೇಖಿ ಕಲಿಯುವುದರ ಮುಖಾಂತರ ತಿಳಿದುಕೊಳ್ಳಬಹುದಾಗಿದೆ. ಈ ಫೆಬ್ರವರಿ 1ರಿಂದ 10ರವರೆಗೆ ರೇಖಿ ಲೆವೆಲ್ 1 ಮತ್ತು 2ನೇ ಹಂತವನ್ನು ಉಚಿತವಾಗಿ ನಿಮ್ಮೆಲ್ಲರಿಗೂ ಕಲಿಸಿಕೊಡಲಾಗುತ್ತದೆ. ಹಾಗಾಗಿ ಕೆಳಗೆ ಕೊಟ್ಟಿರುವಂತಹ ವಾಟ್ಸ್ಆಪ್ ಲಿಂಕ್ನ ಮುಖಾಂತರ ಗ್ರೂಪ್ಗೆ ರಿಜಿಸ್ಟರ್ ಆಗಬೇಕಾಗಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು. ನಾನು ನಿಮ್ಮ SARITHA, Reiki grand master, hypnotherapist, past life therapist. ನಮಸ್ತೆ.